ಮುರುಘರಾಜೇಂದ್ರ ಮಹಾಸ್ವಾಮಿಗಳವರ ದಿವ್ಯಾರ ಚರಣಕಮಲದಲ್ಲಿ ಶ್ರೀ ಸಾಷ್ಟಾಂಗ ಪ್ರಣಾಮ ಸೇವೆ ಸಲ್ಲಿಸುತ್ತಾ, ಅಖಿಲಾಂಡ ಕೋಟಿ ಬ್ರಹ್ಮಾಂಡದೊಡೆಯ ಸಮರ್ಥ ಸದ್ಗುರು Yallalinga ಮಹಾಪ್ರಭುಗಳವರ ದಿವ್ಯಾರ ಚರಣಕಮಲದಲ್ಲಿ ಶತ ಶತ ಕೋಟಿ ಪ್ರಣಾಮ ಸಲ್ಲಿಸುತ್ತಾ, ಅದರಂತೆ ಮಠದೊಳಗೆ ಭಾಗಿಯಾಗುವಂಥ, ಮಠದ ಮುಂಭಾಗ ಕುಳಿತಿರುವ ಸಮಸ್ತ ಭಕ್ತಾದಿಗಳ ಭಾವದೊಳಗಿದ್ದಂಥ ಭಕ್ತಿಗೆ ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ. ಇವತ್ತಿನ ಮಹಾಮಠದ ವಿಷಯ ಇವತ್ತಿನ ಮಹಾಮಠದ ವಿಷಯ ನಾಳೆಗೆ. ನಾಳೆಗೆಂಬ ಶಬ್ದ ನಮ್ಮ ಜೀವನದ ದೊಡ್ಡ ಒಂದು ಗುರಿ ಅದ. ನಾಳೆ, ಹರ್ ಶಬ್ದ ನಾಳೆಗದ. ಇವತ್ತಿಲ್ಲ, ಈಗಿಲ್ಲ, ನಾಳೆಗೆ. ಹರಗುರು ಚರಮೂರ್ತಿ ಭಾಳಷ್ಟು ಹೇಳ್ಕೊಂಬಂದರು, ನಾಳೆಗೆಂಬ ಶಬ್ದ ಬೇಡ, ನಾಳೆ ಎಂಬುದು ಈಗ ಮಾಡು, ಈಗ ಎಂಬುದು ಈಗ ಮಾಡು. ನಾಳೆ ಎಂಬುದು ಇವತ್ತು ಮಾಡು, ಇವತ್ತೆಂಬುದು ಈಗ ಮಾಡು. ನಿನ್ನ ಜೀವನದೊಳಗೆ ಏನು ಸಮಯ ಅದೋ, ಏನು ಸಮಯ ಅದೋ, ಇದು ಈಗ ಅದೋ ಮತ್ತು ಇನ್ನು ಇನ್ನೊಂದು ಸೆಕೆಂಡ್ದಾಗ ಇಲ್ಲೋ ಗೊತ್ತಿಲ್ಲ. ನಾಳೆಗೆ ಮತ್ತು ಈಗ ಮಾಡು, ಇವತ್ತು ಮಾಡು, ಇವತ್ತು ಮಾಡು, ಈಗ ಮಾಡು. ಫಲ್ ಫಲ್ ಫರಕ್ ಅದ. ಒಂದು ಗಾನ ಬಿ ಅದ. खबर नहीं पल की, मूरख मन बात करे कल की. ಕಬೀರದಾಸನ ಒಂದು ವಚನ ಅದ. खबर नहीं कल की, मूरख मन बात करे कल की. खबर नहीं कल की, मूरख मन खबर नहीं पल की. खबर नहीं पल की, मूरख मन बात करे कल की. कौड़ी कौड़ी माया जोड़ी, कौड़ी कौड़ी माया जोड़ी, बात करे कल की, मूरख मन बात करे कल की. खबर नहीं पल की, मूरख मन बात करे कल की. ಜೀವನದೊಳಗೆ ಖಬರ್ ನಮ್ಗೆ ಕಣ್ಣಿನ ಮುಚ್ಚಿ ತೆಗಣಿಕೆ ನಮ್ಗೆ ಖಬರ್ ಇಲ್ಲ ಬಳಿಕಂದ್ರೆ ನಾವು ಮಾತಾಡ್ತೇವೆ ನಾಳೆ ಅಂತ. ಬರೀ ನಾಳೆ, ನಾಳೆ, ನಾಳೆ. ನಾಳೆ ಎಂಬ ಶಬ್ದ ಜೀವನದೊಳಗೆ ಎಷ್ಟು ಪಾಪ ಪ್ರಾಪ್ತಿ ಮಾಡ್ತದೆ ಅಂತ ಕೇಳಿದ್ರೆ ಅದು ಜೀವನದೊಳಗೆ ವೇಸ್ಟ್, ಪೆಂಡಿಂಗ್, ನೆಗೆಟಿವ್ ಬರಬಾರ್ದು. ಯಾವ ಎಚ್ಚರಿಕೆನೋ ಲೋಕದೊಳಗೆ, ಈ ಭವದೊಳಗೆ ಯಾವ ಸಜ್ಜನನೋ, ಯಾವ ಹರಗುರು ಚರಮದ ನಾಮಸ್ಮರಣದಾಗನೋ, ಯಾವ ಅಧ್ಯಾತ್ಮನೋ ಆ ವ್ಯಕ್ತಿ ತಿಳ್ಕೊಂಡು ನಾಳೆಗೆ ಕೆಲಸ ಇವತ್ತು ಮಾಡ್ತಾನೆ. ಯಾವ ಅಹಂಕಾರದಾಗ, ಲೋಭದಾಗ, ಮದದಾಗ ಮತ್ತು ಕುಂತಾನೋ ಜೀವನದೊಳಗೆ ನಾಳೆ ನೋಡ್ರು, ನಾಳೆ ನೋಡ್ರು, ನಾಳೆ ನೋಡ್ರು. ನಾಳೆಗೆ ಎಂಬ ಶಬ್ದ ಇಲ್ಲಿ ಬಂದಿಲ್ಲ, ಬರ್ಲಕ್ಕೆ ಸಾಧ್ಯ ಇಲ್ಲ. ನಾಳೆ ಎಂಬ ಶಬ್ದ ಇಲ್ಲ, ನಾಳೆ ಎಂಬ ದಿನನೇ ಇಲ್ಲ, ನಾಳೆ ಎಂಬುದು ಬಂದೇ ಇಲ್ಲ, ನಾಳೆ ಬರೋದೇ ಇಲ್ಲ. ನಾಳೆ ಎಂಬ ವಸ್ತುನೇ ಗೊತ್ತಿಲ್ಲ ಯಾರಿಗೆ. ನಾಳೆ ಎಂಬ ವಸ್ತುನೇ ಗೊತ್ತಿಲ್ಲ. ಈ ಭವದೊಳಗೆ ಈ ಮರ್ತ್ಯಲೋಕ ಹುಟ್ಟಿನ ಮೇಲೆ ನಾಳೆ ಎಂಬ ವಸ್ತು ಗೊತ್ತಿಲ್ಲ. ಬಟ್ ನಾಳೆಗೆ ಎಂಬುದು ಬಿಟ್ಟೇ ಇಲ್ಲ ನಾವು ಜೀವನದಾಗ. ಎದು ಇಲ್ಲೋ ಅನ್ನೋದಕ್ಕೆ ಭಾಳ ಮಹತ್ವ ಕೊಟ್ಟಿದ್ದೇವೆ. ಲೋಕದಾಗ ಎದು ಅದಕ್ಕೆ ನಾವು ಮಹತ್ವ ಕೊಟ್ಟಿಲ್ಲ. ಇಲ್ದ ವಸ್ತು ಭಾಳ ಮಹತ್ವ ಕೊಟ್ಟಿದ್ದೇವೆ. ನಾಳೆ, ನಾಳೆ, ನಾಳೆ. ನಾವು ಯಾವಾಗ ಪ್ರವಚನ ಕೇಳ್ತೇವೆ, ಅಧ್ಯಾತ್ಮ ಕೇಳ್ತೇವೆ, ಸತ್ಸಂಗ ಮಾಡ್ತೇವೆ, ಭಜನೆ ಮಾಡ್ತೇವೆ, ಈಗ ಮಾಡಿ, ನಾಳೆ ಮಾಡಬೇಡ. ಒಳ್ಳೆ ಮಾತು ಇವತ್ತು ಕೇಳಿ, ನಾಳೆ ಕೇಳಬೇಡ. ಒಳ್ಳೆ ಕೆಲಸ ಇವತ್ತು ಮಾಡಿ, ನಾಳೆ ಮಾಡಬೇಡ. ಪುಣ್ಯದ ಕಾರ್ಯ ಇವತ್ತು ಮಾಡಿ, ನಾಳೆ ಮಾಡಬೇಡ. ಬಟ್ ನಾವು ಈ ಕಾರ್ಯ ಬಿಡ್ತೇವೆ. ಒಳ್ಳೆ ಕಾರ್ಯ, ಒಳ್ಳೆ ಸ್ವಭಾವ, ಒಳ್ಳೆ ಸಂಘ ಇವತ್ತು ಬಿಡ್ತೇವೆ, ನಾಳೆ ಅಂತೇವೆ. ಇವತ್ತು ಕೆಲಸ ಆದ ನಾಳೆ ಮಾಡ್ತೇವೆ, ಇವತ್ತು ಕೆಲಸ ಆದ ನಾಳೆ ಬಿಡ್ತೇವೆ, ಇವತ್ತು ಕೆಲಸ ಆದ ನಾಳೆ ಮಾಡ್ತೇವೆ. ಬರ್ತೇವೆ ಪ್ರವಚನ ಕೇಳಕ್ಕೆ ಬಳಿಕಂದ್ರೆ ಚಳಿ ಭಾಳ ಆಲ್ತವ. ಬರ್ತೇವೆ ಭಜನೆ ಮಾಡಕ್ಕೆ ಬಳಿಕಂದ್ರೆ ನೆಂಪು ಬಂದಿಲ್ಲ, ಮೈಕೈ ಭಾಳ ನಿಲ್ಲತ್ತದ. ಮಂತ್ರ ಕೊಡ್ಲ್ಯಾಕ, ಬೂಟ ತಿಲ್ಲಕ, ಬೂಟ ನಿಂದ್ಯಾಡ್ಲಕ್ಕ, ಇದು ಇದು ಯಾರಿಗೂ ಫರಕಿಲ್ಲ. ನಮ್ಗೆ ಭಾಳ ಮೆಚ್ಚಿಂದು. ಯಾಕೆ ಮನಸ್ಸಲ್ಲದಲ್ಲ, ಭಾವ ಅಲ್ಲದಲ್ಲ, ನಮ್ಮ ಧ್ಯಾನ ಕುಂತದಲ್ಲ. ನಾವು ಅನುಭವನಿಂದಿದ್ದಿಲ್ಲ, ಅರ್ಥ ಮಾಡಿ ಉಳಿದಿಲ್ಲ. ಒಂದು ವಿಚಿತ್ರ ಒಂದು ಪ್ರಾಣಿ ಜೀವನ ಹೆಂಗೆ ಬಳಕ್ತದ ಹಂಗೆ ಮಾಡ್ತೀವಿ. ಅನುಭವ ಅರ್ಥ ಯಾವಾಗ ಮಾಡ್ತೇವೋ, ಒಂದು ಸರ್ಚ್ ಯಾವಾಗ ಮಾಡ್ತೇವೋ, ಜೀವನಕ್ಕೆ ಧನ್ಯ ಮಾಡಕ್ಕೆ ಸಾಧ್ಯ ಅದ. ನಮ್ಮ ಇದ್ದಂಥ ವಸ್ತು ನಾವು ಸರ್ಚ್ ಮಾಡಿಲ್ಲ, ಅದಕ್ಕೆ ವರ್ಷ ನೋಡಿಲ್ಲ, ತಿಳ್ಕೊಂಡಿಲ್ಲ ಅಂದ್ರೆ ಜೀವನ ವ್ಯರ್ಥ ಹೋಯ್ತದ. ನೀ ಕೆಂಚಗಿಲ್ಲ, ನೀ ಕರುಗಿಲ್ಲ, ನೀ ಲಕ್ಪತಿಲ್ಲ, ಬಿಕ್ಪತಿಲ್ಲ, ನೀ ಪೋರಿಲ್ಲ, ನೀ ಪೋರಿಲ್ಲ, ಮುದುಕಿಲ್ಲ, ನಾ ಮುದುಕಿಲ್ಲ, ಈಗಿಲ್ಲ, ನೀ ಆಗಿಲ್ಲ, ನೀ ಯಾಗೂ ಇಲ್ಲ, ಯಾವನೂ ಔಟ್ ಗೋಯಿಂಗ್ ಇದ್ದಿ. ನೀರಿನ ಗುಳ್ಳಿ, ನೀರಿನ ಗುಳ್ಳಿ ನಿಜವಂದ್ರೆ ಏನು? ನಿಜ ಮತ್ತು ಈ ವಸ್ತು ಇಲ್ಲಿ ಏನದ? ಏನಿಲ್ಲ.
ನಿಜ ವಸ್ತು ಏನದಲ್ಲಿ? ಮಳೆ ಬಿದ್ದರೆ ನೀರಾಗ ಗಟ್ಟ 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 ಹನಿ ಬೀಳ್ದನಾಗ ಗುಳಿಗಳು ಬರ್ತಾ ಇರ್ತಾವೆ, ಬರ್ತಾ ಇರ್ತಾವೆ. ಯಾವಾಗ ಬರ್ತಾವೆ, ಯಾವಾಗ ಉಳಿತಾವೆ, ಯಾವಾಗ ಬರ್ತಾವೆ, ಯಾವಾಗ ಉಳಿತಾವೆ ಗೊತ್ತಿಲ್ಲ. ಹಂಗಿದು ಯಾವಾಗ ಉಳಿತಾವೆ ಗೊತ್ತಿಲ್ಲ. ಪುಣ್ಯಾತ್ಮ, ಅರ್ಥ ಮಾಡ್ಕೋ, ಅನುಭವ ಮಾಡ್ಕೋ, ತಿಳ್ಕೋ, ಉಳಿತದ. ತಿಳಿಲ್ಲ ಉಳ್ಯಕ್ಕೆ ಸಾಧ್ಯ ಇಲ್ಲ. ಎಲ್ಲಿ ಉಳಿತೋ ಅಲ್ಲಿ ಜಗದಾಗ ಭಾಳ ಭಾಳ ಭಾಳಷ್ಟು ಬೆಳೀತದ. ತಿಳಿಲ್ಲ ಜೀವನದಾಗ ಉಳ್ದಿಲ್ಲ. ಪುಣ್ಯಾತ್ಮ, ಯಾಕಂತ ಕೇಳಿದ್ರೆ ಜಗತ್ತೊಳಗೆ ಬಂದಿದ್ದ ಭಾವದೊಳಗೆ ಭಾಳ ಯಾಕೆ ಹುಟ್ಟು ಇದು ಲಾಸ್ಟ್ ಲಾಸ್ಟ್ ಸ್ಟೇಜ್ ಇದು. ಹುಟ್ಟು ಸಾವಿಂದ ಪರಿ ಆಗತ್ತೆ ಈ ಲೋಕದೊಳಗೆ, ಮತ್ತೆ ಯಾವ ಜನ್ಮ ಇಲ್ಲ. ನಾಳೆಗೆಂಬ ಶಬ್ದ ಬೇಡ ಈಗ. ಹಾಂ, ನಮ್ಮದು ಒಂದು ಕಿಮ್ಮತ್ನೂ ಅಂತದಿಲ್ಲ. ಲೋಕದ ಕಿಮ್ಮತ್ತು ಹರ ವಸ್ತು ತಗೊಳಿಕಂದ್ರೆ ಇದಕ್ಕೆ ಕಿಮ್ಮತ್ತಿಲ್ಲ. ಇದು 5 ರೂಪಾಯಿಗೆ ಮಾರೋದಿಲ್ಲ. ನೆನ್ಪಿಟ್ಕೊರಿ, ನಂಗೆ ನೋಡ್ರಿ, ಇದು ಯಾ ನಂಬಲು ಅಂಬ ವಸ್ತುದು ಇದು 5 ರೂಪಾಯಿ ಮಾರ್ಲಕ್ಕೆ ಸಾಧ್ಯ ಇಲ್ಲ, ಯಾರು ತಗೊಳಕ್ಕೂ ಸಾಧ್ಯ ಇಲ್ಲ. ಹಾಂ, ಈ ಕಾಲದಾಗ ಮೇಂಗ ಕಾಲದಾಗ ಕಿಡ್ನಿ ಮಾಡೋದು, ಕಣ್ಣು ಮಾಡಿ ಹಾರ್ಟ್ ಹೋಗೈತು ಬಳಿಕಂದ್ರೆ ಇವತ್ತಿನ ಪೀರಿಯಡ್ದಾಗ ಈ ದಡಕ್ಕೆ ಒಳಗಿದ್ದಂಥ ಜೀವಾತ್ಮ ಹೋದಂದ್ರೆ ಈ ದಡಕ್ಕೆ ಯಾರು ಭೀ ತಗೊಂಬಲ್ಲ. 5 ರೂಪಾಯಿ ಕೊಟ್ಟರು ತಗೊಂಬ ಯಾರಿಲ್ಲ. ಆಳಿನ ತೊಗೊಂಡು, ಕೋಳು ತೊಗೊಂಡು ಭಾಳ ಈ ಲೋಕದ ಪರಮಾತ್ಮ ಭಾಳ ಹುಡ್ಸ್ಯಾನ, ಒಂದು ಭಾಳ ರತ್ನ ಹುಡ್ಸ್ಯಾನ. ಕಬ್ಬಿಣದ, ಬೆಳ್ಳಿದ, ಬಂಗಾರದ, ತಾಮ್ರದ, ಎಲ್ಲ ಭಾಳ ಈ ಭೂಮಂಡಲ ಭಾಳ ಸಂಪತ್ತದ. ಅದು ತೊಕೊಲಾಕ ಭಾಳ ಮಂದಿ ಬಳಿಕಂದ್ರೆ ನೀ ಹೋದಿ ಅಂದ್ರೆ ನೀ ತೊಕೊಂಬರು ಯಾರೂ ಇಲ್ಲ. 5 ರೂಪಾಯಿ ಭೀ ತೊಕೊಂಬರು, 5 ರೂಪಾಯಿ ಕೊಟ್ಟು ಭೀ ಯಾರು ತೊಕೊಂಬರು. ತೊಕೊಂಬರೋ ಟೈಮಲ್ಲಿ ಯಾರು ಬರ್ಲಿಕ್ಕೆ ಬರಲ್ಲ. ಇದ್ರಾಗ ಭಾಳಷ್ಟು ನಾವು ಭಾಳ ಎಚ್ಚರಿಕೆಯಿಂದ ಜೀವನ ನಾವು ನಡಿಬೇಕು. ನಾಳೆಗೆಂಬ ಶಬ್ದ ಜೀವನಕ್ಕೆ ಅಧರ್ಮ ಆಗಿ ನಾವು ಜೀವನದಾಗ ನಾವು ಅಂಧಕಾರದ ಹೋಯ್ತೀವಿ ಹೊರತಂದ್ರೆ ನಾವು ಜೀವನದಾಗ ಎಂದೂ ನಾವು ಬೆಳಕಾದ ವಸ್ತು ಬರಲಿಲ್ಲ. ನಮ್ಮ ಜೀವನಕ್ಕೆ ಎಲ್ಲರ ಹೋಗ್ಬೇಕು, ಒಳ್ಳೆ ಕಾರ್ಯ ಮಾಡ್ಬೇಕಾದ್ರೆ ಒಳ್ಳೆ ಕಾರ್ಯ ಟೈಮ್ನಾಗ ಬಹಳ ಇದ್ದರೆ ಜೀವನದಾಗ ಕಾರ್ಯ ಮಾಡ್ತೀವಿ. ಒಳ್ಳೆ ಕಾರ್ಯ ಮಾಡ್ಬೇಕಾದ್ರೆ ಮನೆ ಒಂದು ಮನೆ ಓಪನಿಂಗ್, ಮನೆ ಕಟ್ಟಿ ಮನೆ ಓಪನಿಂಗ್ ಬೇಕಾದ್ರೆ ಮನೆ ತುಂಬ ಲೈಟ್ ಹಾಕಿ, ಜೀರೋ ಬಲ್ಬ್ ಹಾಕಿ ಚಕ ಚಕ್ ಮಿಂಚ್ತೇವೆ, ಬೆಳ ಇದೆ ಭಾಳ ಆಗ್ತದಂತ. ಬಟ್ ಯಾಕೆ ಆ ಲೈಟ್ ಹಾಕಲ್ದೆ ಒಳಗೆ ದೀಪ ಹಚ್ಚಲ್ದೆ ಹಾಗೆ ನಾವು ಓಪನಿಂಗ್ ಮಾಡಬೇಕಲ್ಲ, ಯಾಕೆ ಮಾಡಲಿ? ಹರ್ ವಸ್ತು ಸತ್ಯ ವಸ್ತು ಬೇಕು, ಹರ್ ವಸ್ತು ಬೆಳಕು ಬೇಕು. ಬೆಳಕಿಲ್ಲ ಸತ್ಯ ವಸ್ತು ಜೀವನ ಅದು ಆ ಜಿಂದಗಿ ಆ ಲೈಫೇ ಇಲ್ಲ. ಜೀವನ ವಿಚಿತ್ರದ ಪ್ರಾಣಿ ಇದು. ನಾಳೆ ಎಂಬ ಮಾತು ಇವತ್ತು ಬಂತು. ನಾಳೆ ಅನ್ಬೇಡಿಂದ ಪುಣ್ಯಾತ್ಮ, ಇವತ್ತು ಈಗನು ಇವತ್ತಿಲ್ಲ ಈಗ ಸದ್ಯಕ್ಕೆ ನಮ್ಮ ಜೀವಂತೂ ಒಂದು ಮಹತ್ವದ. ಯಾಕಂತ ಕೇಳಿದ್ರೆ ನಾವು ಬರೀ ನಾಳೆದಾಗ ಇದ್ದೇವೆ. ನಾಳೆಗೆ ಎಂಬುದು ವಸ್ತು ನಮ್ಮ ಜೀವನಕ್ಕೆ ನಾವು ಭಾಳ ತಲೆ ಇಟ್ಕೊಂಡಿದ್ದೇವೆ. ನಾಳೆ ನಾಳೆ ನಾಳೆಗೆಂಬ ವಸ್ತು ಬರ್ಬಾದ್ಕದ ಹೊರ್ತಂದ್ರೆ ಆಬಾದಿಗಿಲ್ಲ ಅದು.
ಇವತ್ತೆಂಬ ವಸ್ತು ಬೇರೆ, ನಾಳೆಗೆಂಬ ವಸ್ತು ಬೇರೆ. ಇವತ್ತೆಂಬ ವಸ್ತು ವರ್ತಮಾನದೊಳಗೆ ನಾವು ಇದ್ದೇವೆ, ನಾಳೆಗೆಂಬ ವಸ್ತು ನಾವು ಗೈಬಿದ್ದೇವೆ, ನಾವು ಇಲ್ಲ. ನಾಳೆ ನಾವು ಇದ್ದಿರ್ಬೋದು, ನಾಳೆ ಎಂಬ ಶಬ್ದ ಇಲ್ಲ, ನಾಳೆ ನಾವು ಇಲ್ಲೇ ಇಲ್ಲ. ಇವತ್ತು ವರ್ತಮಾನದಾಗ ಇದ್ದೇವೆ, ಇವತ್ತಿದ್ದೇವೆ, ನಾಳೆಗಿಲ್ಲ. ನಾಳೆ ಹೆಂಗದು ಗೊತ್ತಿಲ್ಲ, ನಾಳೆ ಹೆಂಗೆ ಬರ್ತದೆ ಗೊತ್ತಿಲ್ಲ. ನಾಳೆ ಎಂಬ ಶಬ್ದ ನಮ್ಮ ಜೀವನದೊಳಗೆ ಭಾಳ ಫಿಕ್ಸ್ ಕುಡ್ಸ್ಕೊಂಡಿದ್ದೇವೆ ಅಂತೆ. ತಲೆಯಾಗ ಮಳೆ ಹೊಡೆದು ಹೆಂಗೆ ಕುಡ್ಸಿದೆ, ಹೆಂಗೆ ಕುಡ್ಸಿದೆ ಫಿಕ್ಸ್. ಹರ್ ವಸ್ತು ನಾಳೆ, ಹರ್ ವಸ್ತು ನಾಳೆ. ಉಮ್ಮರ್ ಹೋಯ್ತು ಪೂರಾ, 60-70 ಉಮ್ಮರ್ ಹೋಯ್ತು. ಭಾಳ ನಾವು ಅಂತೇವಿ, ಏನು ಉಮ್ಮರ್ ಇತ್ತಪ್ಪ, ಏನು ಉಮ್ಮರ್ ಇತ್ತು, 100 ವರ್ಷ ಇದ್ದಳು, 60 ವರ್ಷ ಇದ್ದಳು, 200 ವರ್ಷ ಇದ್ದಳು, ಯಾನ್ ತಗೊಂಡು ಏಸ್ ವರ್ಷ ತಗೊಂಡು ಏನು ಮಾಡ್ತೀರಿ? 1000 ವರ್ಷ ಬದುಕರಾಕಿ ಏನು ಮಾಡ್ಯಾಳಕಿ? ಅವ ಏನು ಮಾಡ್ಯಾನ? ಹಂದೆಪ್ಲಿ ಮಕ್ಕಳು ಹಿಡಿದ, ಹಂದೆಪ್ಲಿ ತಿಂಬದ, ಅದು ಜಿಂದಗಿನ, ಅದು ಜೀವನ. ಪ್ರಾಣಿಗೇನು ಫರಕ್, ಅದಕ್ಕೇನು ಫರಕ ಅದ? 100 ವರ್ಷ ಬಾಳ್ಬೇಕಾಗಿಲ್ಲ, ಎರಡೇ ದಿನ ಬಾಳಿ ಹಂಗೆ ಬಾಳ್ ನೋಡಿ. ಜೀವನಕ್ಕೆ ಒಂದು ಮಾನವ ಕುಲಕೋಟಿಗೆ ಎದ್ದನ್ಸ ಪ್ರಾಣಿ ಜೀವಾತ್ಮ ಒಂದು ಮಹತ್ವ ಕೊಡುವಂಥ ವ್ಯಕ್ತಿ, ಅಂಥ ಜೀವಾತ್ಮ. ಏನು ಕಾರ್ಯ 100 ವರ್ಷ ಬಾಳ್ ಹೋಗ್ಯಾನಂತ ಇದು ಅಂಬದು ಬೇಕಾಗಿಲ್ಲ, ಏನು ಮಾಡಿ ಹೋಗ್ಯಾನಂತ ಇದು ಬೇಕಾಗ್ಯದ. 100 ವರ್ಷ ಇದ್ದಳು ಇದ್ದ ಅಂತ ಇದು ಬೇಕಾಗಿಲ್ಲ, ಏನು ಮಾಡ್ಯಾರಂತ ಅದು ಬೇಕಾಗ್ಯದ. 100 ವರ್ಷ ಮಾಡ್ರೆ ಏನು ಯಾರಿಗೇನು ಮಾಡ್ದ ತನ್ನ ಮಕ್ಕಳಿಗೆ, ಅದು ಬೇಕಾಗಿಲ್ಲ. ಎರಡೇ ದಿವಸ ಉಳ್ದನ ಬೆಳಗ್ಗೆ ಲೋಕ ಕಲ್ಯಾಣ ಮಾಡಕ್ಕೆ ಹೋಗ್ಯಾನಪ್ಪ, ಈ ಶಬ್ದ ಲೋಕಕ್ಕಾಗಿ ಬರಲಿ. ನಾವು ದಿನದ ಭಾಳ ಕೊಂಡಾಡ್ತೀವಿ. ದಿನ ಹೆಚ್ಚು 100 ಆಯ್ತಂದ್ರೆ ನಾವು ಊರಿಗೆ ಊಟ ಹಾಕ್ತೀವಿ. ಏನು ಮಾಡ? ಅಜ್ಞಾನ ಬೆಳೆಸ್ಲಕ್ಕ ಬುದ್ಧಿ ಬೆಳೆಸ್ಬೇಕಾಗಿತ್ತಲ್ಲ, ಲೋಕದ ಒಂದು ಶಾಂತಿ ಪ್ರಾಪ್ತಿ ಮಾಡಬೇಕಾಗಿತ್ತಲ್ಲ, ಲೋಕದ ಒಂದು ಆನಂದ ಪ್ರಾಪ್ತಿ ಮಾಡಬೇಕಾಗಿತ್ತಲ್ಲ. ಇದು ಬಿಟ್ಟು ನಾವು ಆಬಾದಿ ಬಡ್ದೇವು. ಆಬಾದಿದಾಗ ಏನು ಮಾಡ್ತೀವಿ? ಕಾಂತಿ ಅದ. 100 ವರ್ಷ ಬೇಕಾಗಿಲ್ಲ. ನಮ್ಮಪ್ಪ ನಮ್ಮವ್ವ ಇದ್ದು ಅವ್ರು ಏನು ಮಾಡ್ಯಾವ ಕಾರ್ಯ, ಆ ಕಾರ್ಯಕ್ಕೆ ನೀವು ಮಹತ್ವ ಕೊಡ್ರಿ. 100 ವರ್ಷಕ್ಕೆ ಮಹತ್ವ, ಉಮ್ಮರ್ ಮಹತ್ವ ಕೊಡಬೇಡ್ರಿ. 100 ಯಾಕೆ 1000 ಇದ್ರೆ ಭೀ ಏನು ಮಹತ್ವ ಇಲ್ಲ, ಉಂಬೋದು ಕೂಡೋದು ಅದೇನು ಮತ್ಲಕ್ಕದ. ಈ ಜೀವನ ನಾಳೆಯ ವಸ್ತು, ನಾಳೆ ಎಂಬ ಶಬ್ದ ತಿಳಿತಂದ್ರೆ ಜೀವನದೊಳಗೆ ನಮಗೆ ಅಂಜಿಕೆ ಆಯ್ತದ, ಭಯ ಆಯ್ತದ, ಸಂಕಟ ಬರೋದೇನಿಲ್ಲ. ನಮ್ಗೆ ಬಂದಿದ್ದೆ ಮೂರು ಮುಟ್ಟಿ ಒಣ್ಣ ಹೊರತದಕ್ಕೆ ಬಿಟ್ಟು ಏನು ಬಂದಿಲ್ಲ. ಇವತ್ತೆಂಬ ವಸ್ತುವೊಳಗೆ ಭಾಳ ಕುಚ್ಚದ, ಆನಂದದ, ತೃಪ್ತಿ ಅದ, ಶಾಂತಿ ಅದ, ಕೃಪಾ ಅದ, ಆಶೀರ್ವಾದ ಅದ, ದಾನದ, ಪುಣ್ಯ ಧರ್ಮದ, ಶೀಲ ಅದ, ಕರುಣೆ ಅದ, ಎಲ್ಲ ಇದ್ರೊಳಗದ. ನಾಳೆಗೆ ವಸ್ತುದೊಳಗೆ ಏನಿಲ್ಲ, ಜೀರೋ ಅದ, ಭಸ್ಮದ, ಲಯ ಅದ, ಸತ್ಯನಾಶದ, ಹಾಳದ. ಪುಣ್ಯಾತ್ಮ, ನಾಳೆಗೆ ಎಂದು ಅನ್ಬೇಡ, ಇವತ್ತದ, ಇವತ್ತಿನೊಳಗೆ ಇವತ್ತು ನಾಳೆಗೋ, ಇವತ್ತು ನಾಳೆಗೋ, ಇವತ್ತು ನಾಳೆಗೋ ಎಂಬ ಚಿದಿನಾಗ ನಾವು ಜೀವನದಾಗ ಹೋಯ್ತು.
100 ವರ್ಷ ನಾವು 70 ವರ್ಷ ಸಂಸಾರ ಮಾಡ್ತೀವಿ, ನನ್ನ ಹೆಂಡತಿ ನನ್ನ ಮಕ್ಕಳು. 70 ವರ್ಷ ಜೀವನದಾಗ ಎಲ್ಲಿ ಹೋಗಿ ಒಂದು ನಿರ್ಭಾವ ಭಕ್ತಿಯಿಂದ ನಾವು ಎಂದು ಮಠದಾಗ ಕುಂತಿ, ಗುಡಿಯಾಗ ಕುಂತಿ, ನಾವು ಶಿವ ಅಂತಂದಿಲ್ಲ, ರಾಮ ಅಂದಿಲ್ಲ, ಇಂಥ ಜನ್ಮ ಸಿಕ್ಕಿತ್ತು, ನಾವು ಏನು ಮಾಡ್ಕೊಂಡೇವು ಪುಣ್ಯಾತ್ಮ? ಸ್ವಲ್ಪ ದುಃಖ ಪಡಿ ನೋಡು. ಯಾರ ಸಂಸಾರ ಗಂಟಾಕಿ ಏನು ಮಾಡ್ದಿ, ಯಾರ ಜಗಳ ಆಡಿ ಏನು ಮಾಡ್ದಿ? ಖಾಲಿ ನಡೆದಿಲ್ಲ, ಖಾಲಿ ಬಂದು ಖಾಲಿ ನಡೆದಿಲ್ಲ. ಬರ್ಬರಿ ಕೈ ಕಟ್ಟಿ ಬಂದು ಬಳಿಕಂದ್ರೆ ಹೋಗೋಪರಿ ಕೈ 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 ಖುಲ್ಲ ಮಾಡಿ ನಡೆದಿಲ್ಲ. ಅದಕ್ಕೆ ಬಿಟ್ಟು ಮತ್ತೆ ಅಂತ ತಗೊಂಡು ಜೀವನಕ್ಕೆ ಎಲ್ಲಿ ತುಳಿತೋ ಭಾಳ ಉಳಿತದ. ಭಾಳ ಭಾಳ ಅಕ್ಕೋತಿದ್ದ, ಭಾಳ ಛತ್ರಿ ಮನ್ಯಾಗಿದ್ದ, ಭಾಳ ಭಾಳ ಬಂಗಾರ ಪ್ಲೇಟ್ದಾಗ ಉಳಿದ, ಬೆಳೆ ಗ್ಲಾಸ್ ನೀರು ಕುಡಿತ, ಇದು ಬೇಕಾಗಿಲ್ಲ. ಗುಡಿಸೆ ಮನ್ಯಾಗ ಇರೋ ಬಳಿಕ ಆನಂದ ತಿಳಿದಿರು, ಆನಂದ ಇರು. ಅನಂತ ಅನಂತ ಅಮೃತ ಲೋಕದ ಇದಿಲ್ಲ. ಅಮೃತ ಬೇಕಾದ್ರೆ ಆನಂದ ಬೇಕು, ಆನಂದ ಬೇಕಾದ್ರೆ ಒಳ್ಳೆ ಕರ್ಮ ಬೇಕು, ಒಳ್ಳೆ ಕರ್ಮ ಬೇಕು ಸತ್ಸಂಗ ಬೇಕು, ಸತ್ಸಂಗ ಬೇಕಾದ್ರೆ ಹರಗುರುಚರಣ ನಾಮಸ್ಮರಣೆ ಬೇಕು, ನಾಮಸ್ಮರಣೆ ಬೇಕು ಪುಣ್ಯ ಬೇಕು. ಈಗ ಇವತ್ತು ಮತ್ತು ನಾಳೆಗೆ ವರ್ಷ ಇವತ್ತು ತಿಳ್ಕೊಬೇಕು. ಇದರೆಲ್ಲ ಭಾಳ ಭಾಳ ಮಹತ್ವ ಅದ. ಎಲ್ಲಿ ಆನಂದ ಗುಡಿಸೆಗಿರೋ ಬಳಿಕಂದ್ರೆ ಆನಂದ ಇರು, ಬಂಗಾರ ಮನ್ಯಾಗ ಇರ್ಬೇಕು ಬಳಿಕಂದ್ರೆ ಅಶಾಂತಿ ಇರ್ಲಿಕ್ಕೆ ಹೋಗ್ಬೇಡ. ಯಾವಾಗ ಅಗ್ನಿ ಹೋಯ್ತೋ ಜೀವನದಾಗ ಆನಂದ ಬಿಡ್ಲಕ್ಕ ಸಾಧ್ಯ ಅದ. ಅಗ್ನಿ ಎಲ್ಲಿ ತನಕ ಜೀವನದೊಳಗೆ ನಾಳೆ ಎಂಬ ಶಬ್ದದ. ಜೀವನದೊಳಗೆ ನಾವು ನೀವು ಕಲ್ತಿ ನಾಳೆ ಎಂಬ ಶಬ್ದ ಹಟಾಸಿ ಇವತ್ತೆಂಬ ಕೇಸ್ ನಾಳೆ ಎಂಬ ಕಾರ್ಯ ಇವತ್ತು ಮಾಡಿ ಜೀವನದಾಗ ಪುಣ್ಯ ಪ್ರಾಪ್ತಿ ಮಾಡಿ ಜೀವನ ಧನ್ಯ ಮಾಡೋಣ. ಆ ಭಗವಂತ ಕರ್ಸೋ ಕೋಶಿ ಮಾಡೋಣ, ಭಗವಂತ ನಮ್ಮಲ್ಲಿ ಬರಂತ ಕೋಶಿ ಮಾಡೋಣ. ಇದು ನಮ್ಮ ಜೀವನ ಸಾರದ. ಪುಣ್ಯಾತ್ಮಗಳೇ, ಭಾಳ ಹೊತ್ತಾಗಿ ತಾವೆಲ್ಲ ಸದಾ ಮುಕ್ತಿವಂತರಾಗ್ರಿ, ಶಕ್ತಿವಂತರಾಗ್ರಿ. ಸಮರ್ಥ ಗುರುನಾಥ Yallalinga Siddhalinga Siddharama ನಮ್ಮೆಲ್ಲರ ಮನೆ ಸದಾ ನಂದಾದೀಪ ಆಗಿರಲಿ. ಸರ್ವೇ ಜನ ಸುಖಿನೋ ಭವಂತು. ಎರಡು ಮಾತು ಮಾತಿಗೆ ವಿರಾಮ ಕೊಡ್ತೀನಿ. ಶರಣೋ ಶಂಕರ.